ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಊರಿಂದ ನಮ್ಮ ಅಪ್ಪ ಅಮ್ಮ ಬರ್ತಾ ಇದ್ದಾರೆ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಬರ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀವಿ. ಮೊಟ್ಟೆ ಕೋಳಿ ತರಿಸಿತ್ತು ಅಮ್ಮ. ಸೊ ಇವಾಗ ಮಾಡ್ತಾಯಿದ್ದೆ, ಬನ್ನಿ ನೋಡ್ಕೊಬರೋಣ. ಅವ್ರಿಗೆ ಏನು ಬಾಯ್ಲರ್ ಆ ಥರ ಎಲ್ಲ ಇಷ್ಟ ಆಗಲ್ಲ. ಮಟನ್ ಏನಾದರೂ ತರಿಸ್ಬೇಕು ಅಂದರೂ ಇಲ್ಲಿ ಯಾರೂ ಇಲ್ಲ ಹುಡುಗರು, ನಮ್ಮ ಕಡೆ ಮಂಡ್ಯಗೆ ಹೋಗ್ಬೇಕು ತರೋಕ್ಕೆ. ಸೊ ಹಾಗಾಗಿ ಅವ್ರು ಮೊಟ್ಟೆ ಕೋಳಿ ತುಂಬ ಇಷ್ಟಪಡ್ತಾರೆ. ಸೊ ಮೊಟ್ಟೆ ಕೋಳಿ ಕೋಳಿ ಕೋಳಿ. ನಾನು ಆಲ್ರೆಡಿ ಚಿಕನ್ ರೆಸಿಪೀಸ್ ಎಲ್ಲ ತೋರಿಸಿದ್ದೀನಿ. ಇವಾಗ ಹೊಸ್ದೊಳಗೆ ಮಾಡಿದಾಗ ಹೋಗಿ ಒಂದು ಸಲ ಚೆಕ್ ಮಾಡಿ. ಅರಿಶಿನ ಉಪ್ಪೆಲ್ಲ ಹಾಕ್ಬೇಕಿನ್ನ ಇದಕ್ಕೆ. ಮೊಟ್ಟೆ ಕೋಳಿ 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 ಚೆನ್ನಾಗದು.
ಮೊಟ್ಟೆ ಅಲ್ಲಿ ಇಲ್ಲಿ ಚರ್ಬಿಯ ಅವು ಮೊಟ್ಟೆ ಇಕ್ಕು ಕೋಳಿ ಅಲ್ವಾ?
ಮೊಟ್ಟೆ ಎಷ್ಟು ದಪ್ಪಕ್ಕದೆ ನೋಡಿ. ಅರಿಶಿನನೂ ಇದು.
ಹ್ಞೂ.
ಇದಕ್ಕೆ ಇವಾಗ ಉಪ್ಪು ಹಾಕೈತೆ, ಸ್ವಲ್ಪ ಅರಿಶಿನನೂ ಹಾಕೋಣ. ಈ ನೀರೆಲ್ಲ ಸುಂಡಬೇಕು ಸ್ವಲ್ಪ, ಅದೆಲ್ಲ ಉಡುಡ್ಗಾಗಬೇಕು ಚೆನ್ನಾಗಿ. ನೀರೆಲ್ಲ ಬಿಟ್ಕೊಂಡೈತೆ, ಆ ನೀರೆಲ್ಲ ಸ್ವಲ್ಪ ಸುಂಡಬೇಕು, ಅಲ್ಲಿವರೆಗೂ ಉರಿಬೇಕು. ನಮ್ಮ ಗುಡ್ಡಕ್ಕೆ ಬೇರೆ ಹುಷಾರಿಲ್ಲ, ಯಾಕಪ್ಪಾಜಿ ಫುಲ್ ಸೈಲೆಂಟ್ ಆಗಿಬಿಟ್ಟವ್ರೆ. ಮತ್ತು ಸಣ್ಣ ಕೂಡ ಆಗ್ಬಿಟ್ಟವನೆ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ವಾಂತಿ ಆಗ್ತಾನಿದೆ, ಮೇ ಬಿ ಗ್ಯಾಸ್ಟ್ರಿಕ್ ಅಂತಾರೆ, ಏನಂತಾರೆ ಗೊತ್ತಾಗ್ತಾಯಿಲ್ಲ. ಸೊ ಮೆಡಿಸಿನ್ ಎಲ್ಲ ಹಾಕ್ತಾಯಿದ್ದೀನಿ, ಸಿರಪ್ ಎಲ್ಲ ಹಾಕ್ತಾಯಿದ್ದೀನಿ, ನೋಡೋಣ. ಮತ್ತು ಏನಂದರೆ ಈ ಥರ ಇವು ಸೋಷಿಯಲ್ ಮೀಡ್ಯಾದಲ್ಲಿ ಫೋಟೋ ಒಂಚೂರು ಹಾಕ್ಬಿಟ್ರೆ ಸಾಕು, ಹುಷಾರು ತಪ್ಪಿಡ್ತಾರೆ. ಏನಕ್ಕೆ ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನೇ ನಾನು ಫೇಸ್ ಕೂಡ ಹಾಕಲ್ಲ, ಅಷ್ಟಾದರೂ ಹಾಕ್ಲಿಲ್ಲ ಅಂದರೆ ಹಿಂಗೆ ಮುಂದೆ ನೋಡಿದಾಗ ಅಯ್ಯೋ ನೋಡಿ ಎಲ್ಲ ಕಡೆ ಗುಡ್ಡು ಮಿಸ್ ಆಗಿದ್ದಾನೆ ಮಿಸ್ ಆಗಿದ್ದಾನೆ ನೋಡು ಎಂತ ಅನಿಸುತ್ತೆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ. ಹಾಕೋಣ ಅಂತ ಒಂದು ಕಡೆ ಮನಸ್ಸು ಈ ಥರ ಹಾಕ್ತಾರೆ. ಏನು ಮಾಡೋದು, ಬೇಗ ದೃಷ್ಟಿ ಆಗಿಬಿಡುತ್ತೆ. ಹಾಗಾಗಿ ಎಲ್ಲೂ ವೀಡಿಯೋ ಫೋಟೋಸ್ ಹಾಕ್ತಾಯಿಲ್ಲ. ಫೋಟೋಸ್ ಹಾಕಿದ್ರು ಒಂದು ಗೊಂಬೆಯಾಗಿ ಸ್ವಲ್ಪ ಏನು ವೀಡಿಯೋಸ್ ಅಷ್ಟಾಗಿ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಕಂಟೆಂಟ್ ಐಡಿಯಾಸ್ಗಳಿದೆ ಮಾಡೋಕ್ಕೆ ಅಂತೇಳಿ ನೋಡೋಣ, ಮಾಡ್ತಾಯಿದ್ದೀನಿ ಆದಷ್ಟು. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ ನೆಕ್ಸ್ಟು. ಇನ್ನೊಂದೇನೆಂದರೆ ನಮ್ಮ ಗುಡ್ಡುಗೆ ಹೊರಗಡೆ ಡಾಕ್ಟರ್ ಕೊಡೋ ಮೆಡಿಸಿನ್ಗಿಂತ ಮನೆಯಲ್ಲೇ ಮನೆ ಮದ್ದೇನೆ ಬೇಗ ವರ್ಕ್ ಆಗ್ತಾಯಿದೆ. ಸೊ ಎಷ್ಟೇ ಮೆಡಿಸಿನ್ ಹಾಕಿದ್ರು ಏನೂ ಚೇಂಜಸ್ ಆಗ್ತಿರಲಿಲ್ಲ. ಸೊ ಅದಕ್ಕೆ ಬೇಡಪ್ಪ ಈ ಥರನೇ ಮನೆ ಮದ್ದು ಅಜ್ಜಿರು ಏನು ಹೇಳ್ತಾರೆ ಅದನ್ನೇ ಮಾಡೋಣ ಅಂತೇಳಿ ಈ ಥರ ಇವತ್ತು ಈ ಥರ ಒಂದು ಸೊಪ್ಪನ್ನ ತೊಗೊಂಡು ಬಂದಿದ್ದೀನಿ. ಸೊ ಈ ಸೊಪ್ಪು ಹೆಸರು ಬಂದು ದೊಡ್ಡಪತ್ರೆ ಸೊಪ್ಪು ಅಂತ. ಸೊ ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲೂ ಇರುತ್ತೆ, ತೋಟಗಳಲ್ಲೆಲ್ಲ ಇರುತ್ತೆ. ಕೆಲವೊಬ್ಬರು ಪಾಟ್ಗಳಲ್ಲೆಲ್ಲ ಇಟ್ಟಿರ್ತಾರೆ. ಸೊ ನೆಟ್ಕೊಂಡಿರ್ತಾರೆ ಪಾಟ್ಗಳಲ್ಲಿ. ಸೊ ದೊಡ್ಡಪತ್ರೆ ಸೊಪ್ಪು ಅಂತೇಳಿ ಈ ಒಂದು ರೆಮಿಡಿನ ಬಂದು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಯೂಸ್ ಮಾಡ್ಬೋದು. ಕೆಮ್ಮಿಗೆ ತುಂಬಾ ಒಂದು ರಾಮಬಾಣ ಅಂತಲೇ ಹೇಳ್ತಾರೆ. ಆ್ಯಂಡ್ ಇದರಲ್ಲಿ ಬಜ್ಜಿ ಕೂಡ ಮಾಡ್ಕೊಂಡು ತಿಂತಾರೆ. ನಾನು ಮೊದಲಿಂದನೂ ಕೇಳಿದ್ದೆ, ಬಟ್ ಒಂದು ಸಲನೂ ಟ್ರೈ ಮಾಡಿಲ್ಲ.
ಈ ಥರ ದೊಡ್ಡ ಪತ್ರೆ ಸೊಪ್ಪಲ್ಲಿ ಬಜ್ಜಿನೂ ಕೂಡ ಮಾಡಿಕೊಂಡು ತಿಂತಾರಂತೆ, ಚೆನ್ನಾಗಿರುತ್ತೆ. ಓವರಾಲ್ ಎಲ್ಲ ಹೆಲ್ತ್ಗೂ, ಎಲ್ಲ ಪೂರ್ತಿ ಹೆಲ್ತ್ಗೆ ಬೆನಿಫಿಟ್ ಇದೆ ಈ ಒಂದು ಎಲೆ ಅಂತ ಹೇಳ್ಬೋದು. ಮತ್ತು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತಂತೆ. ಮಕ್ಕಳು ಈಗ ಎಷ್ಟು ಸುಸ್ತಾಗ್ಬಿಟ್ಟಿರ್ತಾರೆ, ಇನ್ನು ಕೆಮ್ಮು ಕೆಮ್ಮಿ ನಮ್ಮ ಕೈಲೇ ಒಂದಿನ ಒಂದಿನ ಕೆಮ್ಮು ಬಂದ್ಬಿಟ್ರು ಆಗಲ್ಲ, ಇನ್ನು ಮಕ್ಕಳಿಗೆ ಹೆಂಗೆ ತಡ್ಕೊತವೆ. ಸೊ ಅವ್ರಿಗೂ ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತಂತೆ. ಸೊ ಇವತ್ತು ಟ್ರೈ ಮಾಡೋಣ ಅಂದ್ಬಿಟ್ಟು ಪಾಪುಗೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಗಲೇ ಮೊದಲು ಒಂದು ಸಲ ಹಾಕಿದೆ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗಿತ್ತು. ನಾನು ಆಗಲೇ ಹೇಳ್ದಂಗೆ ಇಬ್ಬರು ಮಕ್ಕಳಿರೋ ಜಾಗದಲ್ಲಿ ದೊಡ್ಡವರು ಚಿಕ್ಕವನು. ಸೊ ಅವನು ತಿರ್ಗಾಡ್ಕೊಂಡು ಬರ್ತಾನೆ ಊರು ತುಂಬ, ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಬರ್ತಾರೆ, ಅಂಗನವಾಡಿಗೆ ಹೋಗ್ತಾನೆ. ಅಲ್ಲಿಂದ ಒಂದು ಸ್ವಲ್ಪ ಇನ್ಫೆಕ್ಷನ್ ಆದ್ರೂ ಕೂಡ ಮಕ್ಳಿಗೆ ಬೇಗ ತಗಲಿಬಿಡುತ್ತೆ. ಸೊ ಹಾಗಾಗಿ ಈ ಚಿಕ್ಕವನಿಗೆ ತುಂಬಾ ಕಷ್ಟ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವನ್ನ ದೂರ ಇಡೋಕ್ಕೂ ಆಗಲ್ಲ ಅಲ್ವಾ. ಸೊ ಇಬ್ರಿಗೂ ಬೇಜಾರಾಗುತ್ತೆ, ಇಬ್ರಿಗೂ ಬೇಜಾರಾಗ್ದಂಗೆ ನಾವು ಮೇಂಟೈನ್ ಮಾಡಬೇಕು. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ರಸನ ತಗೋಬೇಕಾಗತ್ತೆ. ಎಲೆಗಳೆಲ್ಲ ನೀಟಾಗಿ ಬಿಸಿನೀರಲ್ಲಿ ತೊಳ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಸೊ ಬಿಸಿ ಮಾಡಿದಾಗ ಅದು ಕಲರ್ ಚೇಂಜ್ ಆಗುತ್ತೆ, ಮತ್ತು ಎಲೆ ಪೂರ್ತಿ ನೀರು ತುಂಬ್ಕೊಂಡಂಗೆ ಆಗುತ್ತೆ. ಸೊ ಆ ಥರ ಸ್ವಲ್ಪ ಚೆನ್ನಾಗಿ ಹೈ ಫ್ಲೇಮಲ್ಲಾದರೂ ಸರಿ ಬೇಗನೆ ಆಗುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಗ ಬೇಗ ಬಿಸಿ ಮಾಡಿಕೊಂಡ್ರೆ ಅದು ಪೂರ್ತಿ ಎಲೆ ಪೂರ್ತಿ ನೀರು ತುಂಬ್ಕೊಂಡಂಗೆ ಆಗುತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಅದು ನೀರೆಲ್ಲ ತುಂಬ್ಕೊಂಡಂಗೆ ಕಲರ್ ಚೇಂಜ್ ಆಗುತ್ತೆ. ಸೊ ಇದರಿಂದ ಬರುವಂಥ ರಸನ ಇವಾಗ ನಾವು ತೆಗೆದುಕೋಬೇಕು. ಈ ಒಂದು ರೆಮಿಡಿ ಬಂದು ತುಂಬಾ ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಇಷ್ಟೇ ಇದು ಕೆಲಸ. ಬಿಸಿ ಮಾಡ್ಕೊಂಡು ಅದರ ರಸನ ತಗೊಂಬಿಟ್ರೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಕೆಮ್ಮು, ಶೀತ, ನೆಗಡಿ ಈ ಥರ ಏನೇ ಇದ್ರೂ ಕೂಡ ಈ ಒಂದು ರಸನ ಕುಡಿಸಿ. ಇದಕ್ಕೆ ತುಳಸಿ ರಸನೂ ಕೂಡ ಹಾಕೋಬೋದು. ನಾನು ತುಳಸಿ ಹಾಕೊಂಡಿಲ್ಲ, ಬರೀ ದೊಡ್ಡಪತ್ರೆ ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಎಷ್ಟು ಕ್ಲಿಯರಾಗಿ ಬರ್ತಾಯಿದೆ ವಾಟರು. ಸೊ ಇದೇನೇ ಒಂಥರ ಔಷಧಿ, ಮನೆ ಮದ್ದು ಇದೇನೆ. ಸೊ ಇದಕ್ಕೆ ಜೇನುತುಪ್ಪ ಅಥವಾ ತಾಯಿ ಎದೆ ಹಾಲು ಹಾಕಿ ಮಕ್ಕಳಿಗೆ ಕುಡಿಸೋದ್ರಿಂದ ಬೇಗನೆ ಈ ಒಂದು ಕೆಮ್ಮು, ಕಫ, ಶೀತ ಏನೇ ಇದ್ರೂ ಹೋಗುತ್ತೆ. ಇದನ್ನು 6 ತಿಂಗಳು ಒಳಪಟ್ಟ ಮಕ್ಕಳಾದರೆ ಡೈಲಿ ಒನ್ ಟೈಮ್ ಕೊಡಿ, ಸಾಕಾಗುತ್ತೆ. ಇನ್ನು 6 ತಿಂಗಳು ಮೇಲ್ಪಟ್ಟ ಮಕ್ಕಳಾದರೆ ದಿನಕ್ಕೆ 2 ಸಲ ಅಥವಾ 3 ಸಲನೂ ಕೊಡ್ಬೋದು, ಏನು ತೊಂದರೆ ಇಲ್ಲ. 2 ಸಲ ಸಾಕಂತ ಅನಿಸುತ್ತೆ. ಸೊ ಒಂದು 3 ದಿನ ಕಂಟಿನ್ಯೂಸ್ ಆಗಿ ಹಾಕಿದಾಗ, ಇಲ್ಲ ದಿನ ಬಿಟ್ಟು ದಿನ ಹಾಕಿದ್ರೂ ಓಕೆನೆ. ಬಟ್ 3 ದಿನ ಕಂಟಿನ್ಯೂಸ್ ಹಾಕಿದಾಗ ಕಂಪ್ಲೀಟಾಗಿ ಈ ಒಂದು ಕೆಮ್ಮು, ಶೀತ ಏನೇ ಇದ್ರೂ ಕ್ಲಿಯರ್ ಆಗಿಬಿಡುತ್ತೆ. ಸೊ ಈ ಒಂದು ಹೋಮ್ ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you. O O O O O full ಮಿಂಚಿಂಗ್. ಹಾಂ, ಏನದು? ಬೆಟ್ಟ ಆರಿನ ಇವತ್ತು ಕಳಿಸ್ತೇವೆ ನಾವು. ಅಪ್ಪ ಅಂತಲ್ಲ ಚೆನ್ನಾಗಿ ಮಾಡೋಳೆ ಅಂತ. ಓ
ಚೆನ್ನಾಗವೆ ಮಾತ್ರ ಮಿಠಾಯಿನಾಗೆ. ನಾನು ಕವರ ಕಟ್ ಮಡಗಿದೆ ಮಗ, ಯಾವ ಥರ ಕಲಸ್ಕ ತಿಂತಾರೆ ಅಂತ.
ಎಳ್ಳಾಕವ್ರೆ.
ಇನ್ನೊಂದು ಪಾವನಷ್ಟು ಮಿಕ್ಕಿತು.
ಇವಳು.
ಸೊ ನೋಡಿದ್ರಲ್ಲ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಬಂದಿದ್ದರು ಊರಿಂದ. ಸೊ ತುಂಬ ದಿನ ಆಗಿತ್ತು ಇಲ್ಲಿ ಬಂದು. ಸೊ ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದರು. ಪಾಪಗೂ ಬಟ್ಟೆ ಎಲ್ಲ ತೊಗೊಂಡು, ಮತ್ತು ಅವ್ರ ಊರಲ್ಲಿ ಹಬ್ಬ ಆಗಿತ್ತು. ಸೊ ಅದ್ರದ್ದು ತಂಬಿಟ್ಟೆಲ್ಲ ಮಾಡಿದ್ರಂತೆ, ಎಲ್ಲ ತಗೊಂಡು ಬಂದಿದ್ದರು. ಸೊ ಅರಿಶಿನ ಈರುಳ್ಳಿಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾರೆ ಚಿಕನ್ನ. ಏನಂದರೆ ಅದೇ ಮಾಮೂಲಿ ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲನೂ ಆಡಿಸ್ಕೊಂಡು ಅದನ್ನು ಫಸ್ಟು ಎಣ್ಣೆಲಿ ಹಾಕಿ ಹುರಿದಿರ್ತೀವಲ್ಲ ಚಿಕನ್ನ, ಅದಕ್ಕೆ ಹಾಕ್ಬಿಟ್ಟು ಒಂದು 4ರಿಂದ 5 ವಿಷಲ್ ಬರ್ಸ್ಕೊಂಡಿದ್ರು. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಚೆನ್ನಾಗಿ ಬೇಯಬೇಕು. ಸೊ ಅದು ಬೆಂದಾದಮೇಲೆ ಅದಕ್ಕೆ ಇವಾಗ ಖಾರದ ಪುಡಿ ಹಾಕಿ ಒಂದು 3ರಿಂದ 4 ಸ್ಪೂನು, ಸ್ವಲ್ಪ ತೆಳ್ಳಗಿರಲಿ ಅಂದ್ಬಿಟ್ಟು 3ರಿಂದ 4 ಸ್ಪೂನೇನೋ ಹಾಕಿದರು. ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಅದಕ್ಕೀಗ ಕಾಯಿ ಮಸಾಲೆ ಹಾಕ್ತಾಯಿದ್ದಾರೆ. ಕಾಯಿ, ಕಡಲೆ, ಒಂದು ಟೊಮೆಟೊ ಮತ್ತು ಗಸಗಸೆ ಸ್ವಲ್ಪ ಹಾಕಿ ಆಡಿಸ್ಕೊಂಡಿರೋದು ಇದು ಕಾಯಿ ಮಸಾಲೆ. ಸೊ ಎಲ್ಲ ಹಾಕಿ ಹಾಕ್ಮೇಲೆ ಇದಕ್ಕೆ ಮೊಟ್ಟೆ ಕೋಳಿ ಅಲ್ವಾ, ಸೊ ಮೊಟ್ಟೆ ಎಲ್ಲನೂ ಹಾಕ್ಬಿಟ್ಟು ಇವಾಗ ಒಂದೆರಡು ಮೊಳೆ ಮೊಳಸ್ಬಿಟ್ರೆ ಚಿಕನ್ ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿಬಿಡುತ್ತೆ. ಸೊ ನಾನು ಡೀಟೇಲಾಗಿ ಏನು ಮಾಡೋಕ್ಕೆ ಹೋಗಿಲ್ಲ, ಏಕೆಂದರೆ ಪಾಪು ಎತ್ಕೊಂಡಿರ್ತೀನಿ, ಇಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ತಂಗಿಗೆ ಹೇಳಿದ್ದೆ ಆರ್ಯನ ಕರ್ಕೊಂಡು ಬಾ ಅಂತೇಳಿ. ಸೊ ಬಂದಿದ್ದಾನೆ.
ಯಾರು ಹೇಳ? ಓ ಹೇಳವ್ವ.
ಆರ್ಯ ಅವ್ರು ಯಾರವರು? ಏನ ನಿಂಗೆ ಏನೆಲ್ಲ ತಂದವ್ರು ನೋಡು.
ಬಾರ ಇಲ್ಲಿ. ಆರ್ಯ, ಬರಲಿ. ಯಾರು?
ಯಾರು ಹೇಳು?
ಯಾವ್ದದ?
ಜಯರಾಮ್ ತಾತ.
ಗೊತ್ತಿಲ್ವಾ?
ಜಯರಾಮ್ ತಾತ.
ಯಾವರು?
ಸುಂಕ ತಣ್ಣೂರು. ಮರ್ತ್ಬಿಟ್ಟಿದ್ಯಾ ನನ್ನ ಮಗನೇ?
ಯಾಕೆ ಬಂದ್ಬಿಟ್ಟಿದ್ದೀನಿ ನೀನು?
ಯಾರದು?
ಓ, ಕಾಮಿಟಿ ಬಂದ ಸುಸ್ವಾತಿದ. ಏನ್ ತಂದಿದ್ದಿ? ಓ, ಒಂದೇ ಸತಿ ಹಾಕ್ಬಿಟ್ಟು.
ಯಾರವರು ಆರ್ಯ? ಅವ್ರು ಯಾರು ಹೇಳು?
ವಿಡಿಯೋ ಮಾಡ್ತಾರ ನೀಟಾಗಿ ಮಾತಾಡು.
ಗೋರಜ್ಜಿ. ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ ಅನ್ನು.
ಅದ್ ಯಾರು ತಂದಿರೋರು? ಲಾಲಿಪಾಪ್ ಯಾರು ತಂದಿದ್ದಾರು? ಹ್ಮ್. ತಾತ.
ಯಾವ ತಾತ?
ಏ, ನಾನು
ಯಾವ ತಾತ?
ಸುಂಗಡಿ ತಂದಂತೆ.
ಅವನಿಗೆ ಸುಂಕ ತಾತ ಬರ್ತಾ ಇಲ್ಲ ಅದಕ್ಕೆ ಅಂತ
ಸುಂಕ ತಾತ.
ಬರ್ತಾ ಇಲ್ಲ.
ಅವನು.
ತಣ್ಣೂರು ತಾತಾನು ಆಯ್ತು.
ತಣ್ಣೂರು ತಾತ.
ಹ್ಞೂ.
ಎತ್ಕೊಳ್ಳಿ, ವೇಲ್ ಎತ್ಕೊಳ್ಳಿ, ಅಲ್ಲಿ ವೇಲ್ ಎತ್ಕೊಳ್ಳಿ. ಅದು ಅಲ್ಲಿ ಕೆಳಗೆ ಬಿದ್ದಿರೋದು ಎತ್ಕೊಳ್ಳಿ, ಅದನ್ನ ತುಳಿತಾ ಇದ್ದೀರಾ?
ಅಲ್ಲಿ ಮಗ ಫ್ಯಾನ್ ಮಾಡ್ತಾ ರೂಮಾಗಿದೆ.
ಮೊಟ್ಟೆ ಕೋಳಿ ಕಣ.
ಪೊಲೀಸು.
ಐಸ್.
ಪೊಲೀಸ ನೀನು?
ಹಾಂ, ಪೊಲೀಸ್.
ಪೊಲೀಸ್ ಆಯ್ತು.
ನಮಸ್ಕಾರ ಸರ್.
ಪೊಲೀಸ್ ಆಗ್ಬೇ ಬಾಬು.
ಬನ್ನಿ, ಊಟ ಬಡಿಸ್ಕೊಡಿ ನಮಗೆ.
ಊಟ ಮಾಡಿದೀವಲ್ಲ.
ಊಟ.
ಇಲ್ಲಿ ಬಂದದೆ ಗುಂಡ್ಕೈ.
ಅಪ್ಪಂಗೆ ಹಾಕು.
ಅತ್ತೆ ಬಾವ.
ಗುಂಡುಕಾಯಿ ಆ.
ಪೊಲೀಸರನ್ನು. ಹ್ಞೂ, ಆಯ್ತು, ಕೂತ್ಕೊ.
ಯಾಕೆ ನಾವು ಸಣ್ಣ.
ಹ್ಞೂ, ಹಾಕು, ನೀವು ಹಾಕಿ.
ಹಾಕತ್ತೀನಿ ಸುಮ್ಮನೆ ತರ್ತೀನಿ.
ಊಟ ಮಾಡುವ ಸಮಯ.
ನೀನೇ ತಿನ್ನು ತುಂಗ ಕಾಲ. ಇದು ನನ್ಗೆ ಆಗದಿರೋ ಕಾಲು ಇದು. ನಾನು ಒಂಚೂರು ಕಲರ್ ಕಾಣ್ತಾ
ಏಯ್.
ನಿಮ್ಮ ಮುಖ ಯಾಕೆ ವರ್ಗಿಸ್ಕೊಂಡದು ಕ್ಯಾಮ್ರಾದಲ್ಲಿ?
ನಾನು ನಿನ್ನಂಗೆ ಕಲರ್ ಆಗಿದ್ದೀನಿ.
ಆಯ್ತು ಆಯ್ತು, ಹೇಳು.
3 ದಿನದಿಂದ ನೆನ್ನೆಯಿಂದ ಅದಕ್ಕೆ.
ಸಾಕು.
ಹಾಕಿಸ್ಕಮ್ಮ, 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 ಆಯ್ತು, ಹಾಕಿಸ್ಕಮ್ಮ.
ಒಂಚೂರು ಹಾಕು, ಹಾಕು, ಹಾಕು. ಹ್ಞೂ, ಹೋಗು, ಸಾಕು. ಈಗ ಅವಳಿಗೋಸ್ಕರ ಹಾಕ್ತೀನಿ.
ನಂಗೆ ಹಾಕ್ತಾನೆ.
ಅದೇನು
ಹ್ಞೂ, ಇನ್ನು ಸ್ವಲ್ಪ ಹಾಕು. ಓಹೋ.
ಹಾಕಿಸ್ಕೊಳ್ಳೋಣ.
Thank you ಜೀವಂತ.
ಹಿಡ್ಕೊ.
ಅವನ ಕೈಲಿ ಎತ್ತು ಕಾಯ್ತಿಲ್ಲ, ಅವನ ಕೈಲಿ.
ಮುಂದಕ್ಕೆ ಹೋಗು, ಮುಂದಕ್ಕೆ ಮುಂದಕ್ಕೆ ಹೋಗು. ತಾತ ಮುಂದಕ್ಕೆ ಹೋಗು. ಮತ್ತೆ ತಾತನಿಗೆ ಏನು ಬೇಕು ಹೇಳು.
ಸೈಡ್ಗೆ ಮಾಡ್ಕೊ ಬೋಸಿನ. ಹಿಂಗೆ ಹಿಂಗೆ ಮಾಡ್ಕೊ, ಹಿಂಗೆ. ಹ್ಞೂ, ಎತ್ಕೋ ಸಾಂಬಾರ. ಹಾಂ.
ಹ್ಞೂ, ಹಾಕೀಗ.
ನಾವು 1 ಕೆಜಿ ಮಾಂಸ.
ಹಾಂ, ಸಾಕು ಬಿಡು, thank you. ತಾತಗೆ ಏನು ಬೇಕು ಕೇಳು.
1 ಕೆಜಿ ಮಾಂಸ, 1 ಕೆಜಿ ಚಿಕನ್.
ಯಾಕೆ? ಅನ್ನ ಹಾಕ್ಸ್ಕೊಳ್ಳಿ. ಏನು? ನನ್ನ ಮಗನಿಗೆ ಊಟ ಬಡಿಸೋದು, ಊಟ ತಿನ್ನಿಸೋದು, ಅವನಿಗೆ ತಿನ್ಸ್ಕೊಳಕ್ಕಂತೂ ಇಷ್ಟ ಇಲ್ಲ, ಊಟ ಬಡ್ಸೋದಂದರೆ ತುಂಬಾ ಇಷ್ಟ. ಸೊ ಎಲ್ರಿಗೂ ಅವನೇ ಬೇಡ ಬೇಡ ಅಂದರೂ ಬಡಿಸ್ಕೊತಿದ್ದ. ಸೊ ಈ ಥರ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಸಾಂಬಾರಂತೂ ಸೂಪರಾಗಿ ಆಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಮಟನ್ಗಿಂತ ಚಿಕನ್ನೇ ತುಂಬ ಇಷ್ಟ. ಮೊಟ್ಟೆ ಕೋಳಿ ಇಷ್ಟ ಇರಲ್ಲ ನನಗೆ. ನಾಟಿ ಕೋಳಿ, ಮೊಟ್ಟೆ ಕೋಳಿ ಇಷ್ಟ ಇಲ್ಲ. ಬಟ್ ಒಂದೊಂದು ಸಲ ತುಂಬ ಇಷ್ಟಪಟ್ಟು ತಿಂತೀನಿ. ಇವಾಗ ಅವನು ಮನೆಗೆ ಹೋಗ್ತೀನಿ, ಅವ್ರ ಜೊತೆ ಊರಿಗೆ ಹೋಗ್ತೀನಿ ಅಂದ್ಬಿಟ್ಟು ರೆಡಿಯಾಗಿ ನಿಂತ್ಕೊಂಡ. ಏನೋ ಗೊತ್ತಿಲ್ಲ, ಅವ್ರು ಕರೆದ ತಕ್ಷಣ ಆಗ್ತಾಯಿತ್ತು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ಗೊತ್ತಿಲ್ಲ ಅವ್ನು ಹೆಂಗಿರ್ತಾನೆ ಏನು ಅಂತ ಅಂದ್ಬಿಟ್ಟು ಕಳಿಸ್ತಾ ಇದ್ದೀವಿ, ಒಂದೆರಡು ದಿನ ಇದ್ದು ಬರಲಿ ಅಂದ್ಬಿಟ್ಟು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.